ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು. ಸರ್, ನನ್ನ ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸನಾವುಲ್ಲಾ ಖಾನ್ ಅಂತ. ನಾನು ಈವ್ನಿಂಗ್ ಬಜಾರ್ ಕರ್ನಾಟಕ ಅಸೋಸಿಯೇಷನ್ ಮೆಂಬರಿಂದ ಒಂದು ಮೆಂಬರ್. ನಾನು ಇಲ್ಲಿ ಪ್ಯಾಲೇಸ್ ಮಾಲ್ದಲ್ಲಿ ನಾನು ಅಂಗಡಿ ತೊಗೊಂಡಿದ್ದೆ. ಸುಮಾರು 2019ರಲ್ಲಿ ನಾನು ಅಂಗಡಿ ತೊಗೊಂಡಿದ್ದು. ತುಂಬ ನಷ್ಟ ಆಗಿಬಿಟ್ಟಿದೆ ನನಗೆ, ನಷ್ಟ ಆಗಿಬಿಟ್ಟಿದೆ. ಇದು ನಾನು ಅಂಗಡಿ ತೊಗೊಂಡ್ಬಿಟ್ಟು ಇದು ಫಸ್ಟು ಪ್ರಾಬ್ಲಮ್ ನನಗೆ ಭಾಳ ತೊಂದರೆ ಆಗಿಬಿಟ್ಟಿದೆ. ಇಲ್ಲಿ ಬಂದು ಓನರು ಗಿರೀಶ್ ನಾಸಿ ಅವರು ನನಗೇನಂತ ಹೇಳಿದ್ದು, ಲೀಸ್ಟಿಗೆ ಅಂಗಡಿ ಕೊಡ್ತೀನಿ ಅಂತ ನನ್ನ ಹತ್ರ 70 ಲಕ್ಷ, ಸುಮಾರು 70 ಲಕ್ಷ ಅಮೌಂಟ ನನ್ನ ಹತ್ರ ದುಡ್ಡು ತೊಗೊಂಡು ಈಗ BBMP ಅವರು ಸೀಲ್ ಮಾಡಿದ್ದಾರೆ. ಮತ್ತೆ ತಿರ್ಗಾ ನನಗೆ ತೊಂದರೆ ಕೊಡ್ತಿದ್ದಾರೆ ಅವರು. ನನಗೆ ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಟ್ಟರೆ ಓಪನ್ ಮಾಡಿಸ್ತೀನಿ. ಈಗ BBMPನವ್ರು ಲಾಕ್ ಮಾಡಿದ್ರೆ ನಾವು ಟ್ಯಾಕ್ಸ್ ಕಟ್ಟಬೇಕಾ? ಇರೋದು ಲೀಸ್ಟ್ ಅವ್ರಿಗೆ ಟ್ಯಾಕ್ಸ್ ಬೇಡ ಕಟ್ಟಬೇಕಂತ ನ್ಯಾಯ ಇದ್ದರೆ ನಾವು ಕಟ್ತೀವಿ. ನ್ಯಾಯನ ಇದು? 21 ದಿವಸ ಇದು ಕ್ಲೋಸ್ ಆಗಿದೆಯಲ್ಲ. ಒಂದು ಸತಿ ಅವ್ನ ಮನುಷ್ಯ ಅಂದಮೇಲೆ ಮನುಷ್ಯತ್ವ ಅವನಿಗೆ ಇದ್ದರೆ ಒಂದು ಸತಿ ಬಂದ್ರೆ ಅವನು ಬಂದು ಇಲ್ಲಿ ಮಾತಾಡ್ಬೋದು ಇತ್ತು, ಏನಾಗಿದೆ ಅಂತ. ಒಂದು ಸತಿನೂ ಬಂದಿಲ್ಲ. ಅವ್ನ ಮನುಷ್ಯತ್ರದಲ್ಲೇ ಒಂದು ರಾಕ್ಷಸ ಅವನು. ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ನನಗೆ ಅಷ್ಟು ತೊಂದರೆ ಆಗ್ತಾ ಇದೆ ಈಗ. ಅವನ ಮನುಷ್ಯ ಭೇದದಲ್ಲಿ ಒಂದು ರಾಕ್ಷಸ ಅವನು. ಬಂದು ಅವನು ಏನಾಗಿದೆ ಏನಿಲ್ಲ ಅಂತ ಒಂದು ಮಾತು ಅವನು ಕೇಳಬೇಕಾಯ್ತು. ಅವನು ಜನಗಳಿಗೆ ಎಷ್ಟು ಚೆನ್ನಾಗಿದ್ದಾರ ಏನಂತ ಗಿರೀಶ್ ನಾಸಿ ಅವರು ಇದಾರಲ್ಲ, ಅವನು ಬಂದು ಏನಾಗಿದೆ, ಸಮಸ್ಯೆ ಏನಿದೆ ಅಂತ ಬಗೆಹರಿಸೋಣ, ಏನೋ ಒಂದು ಮಾತಾಡೋಣ ಅಂತ ಮುಂದೆ ಬರಬೇಕಾಯ್ತು ಅವನು. ನಿಜವಾಗ್ಲೂ ಅವನು ಮನುಷ್ಯ ಅಲ್ಲ. ಅವನು ಯಾರ ಹತ್ರ ಅವನು ವ್ಯಾಪಾರ ಮಾಡ್ತಾನೆ, ಅವನು ಕಳ್ಳ, ಅವನು 420, ಅವನು ಕಳ್ಳನೇ ಅವನು. ನಿಜವಾಗ್ಲೂ ಅವನು ಕಳ್ಳನೇ ಅವನು. ನಾನು ಹೇಳ್ತೀನಲ್ಲ ನೇರ ಒಳಗೆ, 21 ದಿವಸ ಆಯಿತು ಈ ಜನಗಳಿಗೆ ತೊಂದರೆ ಎಲ್ಲ ಕೊಟ್ಟು ಅವನು ಅನುಕೂಲ ಆಗ್ತಾನ ಅವನು? ನಿಜವಾಗ್ಲೂ ಅವನು ಅನುಕೂಲ ಆಗ್ತಾನ? ಅವ್ರ ಹೆಂಡತಿ ಮಕ್ಳು ಅಂದರೆ ಅವ್ರ ಹೆಂಡತಿ ಮಕ್ಕಳೇ, ಇವರೆಲ್ಲ ಹೆಂಡತಿ ಮಕ್ಕಳು ಇಲ್ಲ, ಇವರೆಲ್ಲ ಹೆಂಡತಿ ಮಕ್ಕಳು ಬೀದಿಗೆ ಬಂದ್ಬಿಡ್ಬೇಕಾ? ಇದೇನಾ ನ್ಯಾಯ? ನಮ್ಮ ಕರ್ನಾಟಕ, ನಮ್ಮ ರಾಜ್ಯದಲ್ಲಿ ಈ ಥರ ಮೋಸಗಾರರು ಇದಾರಲ್ಲ, ಇದೇನಾ ನ್ಯಾಯ? ನಿಜವಾಗ್ಲೂ ಜನಗಳು ಇದಕ್ಕೆ ಇದು ಮಾಡಬೇಕು.